ಕಸ ಗುಡ್ಸೋರು ಬಂದ್ಬಿಟ್ಟು ಸ್ಟಿಕ್ಕರ್ನ ಅಂಟ್ಸೋದಕ್ಕೆ ಬಂದಿದ್ದಾರೆ. ದಾಖಲಾತಿಗಳನ್ನ ತಗೊಳ್ದೆ ಮಾಹಿತಿನ ಪಡೀದೇನೆ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಇದನ್ನ ಪೂರ್ಣಗೊಳಿಸಿದ್ವಿ ಅಂತೇಳಿ ಮಾಡೋದು ತಪ್ಪಲ್ವಾ ಅಂತ ಕೇಳಿರೋದಕ್ಕೆ ಅವ್ರ ಮೇಲೆ ಹಲ್ಲೆ.
ಸಾಮೂಹಿಕವಾಗಿ ಎಲ್ಲ ಕಡೆಗೆ ಹಚ್ಕೊಂಡ್ ಬಂದ್ಬಿಡ್ತಾರೆ.
ಈ ಸರ್ಕಾರ ಗೊಂದಲ ಸೃಷ್ಟಿ ಮಾಡಿ ಮಾಡದೇ ಇರುವಂತ ಹುನ್ನಾರವನ್ನು ನಡೆಸಿದೆ. ಸಿದ್ದರಾಮಯ್ಯನವರಿಗೆ ಸಾಮಾಜಿಕ ಕಳಕಳಿ ಕಾಳಜಿ ಇಲ್ಲ.
ಸೊ ಕಸ ಗುಡ್ಸೋರು ಬಂದ್ಬಿಟ್ಟು ಸ್ಟಿಕ್ಕರ್ನ ಅಂಟ್ಸೋದಕ್ಕೆ ಬಂದಿದ್ದಾರೆ. ಸೊ ಇದು ಯಾವ್ದಕ್ಕೆ ಮಾಡ್ತಿದ್ದಾರೆ, ಯಾವ ಏನು ಅನ್ನೋದನ್ನ ಕೇಳಿದ್ದಾರೆ. ಸೊ ನಮ್ದು ಏನು ಡಾಕ್ಯುಮೆಂಟ್ ದಾಖಲಾತಿಗಳನ್ನ ತಗೊಳ್ದೆ ಮಾಹಿತಿನ ಪಡೀದೇನೆ ಸೊ ನೀವು ಇದು ಮಾಡ್ತಿರೋ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಇದನ್ನ ಪೂರ್ಣಗೊಳಿಸಿದೀವಿ ಅಂತೇಳಿ ಮಾಡೋದು ತಪ್ಪಲ್ವಾ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ ಅಷ್ಟೇ. ಸೊ ಅದಕ್ಕೆ ಸೊ ಅವ್ರು ನಮ್ಗೆ ಬೈದ್ರು ಅಂತಾನೆ ಇವರು ಕೇಳಿದ್ದಾರೆ, ಜೋರ ಕೇಳಿರೋದಕ್ಕೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ.
ಯಾರು ಮನೆ ಸರ್ವೆ ಆಗಿದೆ ಅಲ್ಲಿ ಹೋಗಿ ಸ್ಟಿಕ್ಕರ್ ಹಚ್ಬೇಕು ಆಗಿದೆ ಅಂತಂದ್ರೆ, ಅದೇ ಬಿಟ್ಟರು ಸಾಮೂಹಿಕವಾಗಿ ಎಲ್ಲ ಕಡೆಗೆ ಹಚ್ಕೊಂಡ್ ಬಂದ್ಬಿಡ್ತಾರೆ, ಗೊಂದಲ ಸೃಷ್ಟಿ ಮಾಡಿದರೆ ಅದು ಸರಿಯಲ್ಲ ಅಂತಂದೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಲ್ಲ, ನಿನ್ನೆನೆ ಅಂಟಿಸಿದ್ದಾರೆ, ಗಮನಿಸಿರ್ಲಿಲ್ಲ.
ಮಾಡ್ತಾರೆ ಸರ್ವೆ ಇದು. ನಮ್ಮನ್ನು ಕೇಳ್ದೇನೆ, ನಮ್ಮ ಹತ್ರ ಮಾತಾಡ್ದೇನೆ ಅವ್ರು ಹೆಂಗೆ ಗೊತ್ತಾಗ್ಬಿಡುತ್ತೆ ಯಾವ ಜಾತಿಗೆ ಸೇರಿದವರು ಏನು ಅಂತ?
ಯಾವ ಜಾತಿಗೆ ಸೇರಿ ಇದು ಇದಕ್ಕಾಗಿ ಒಂದ್ ನೂರ ಅರವತ್ತು ಕೋಟಿಯಷ್ಟು ಹಿಂದೆ ಖರ್ಚು ಮಾಡ್ತಾರೆ ಸರ್.
ನೂರ ಅರವತ್ತು ಕೋಟಿ ನಾವು ಕಟ್ಟಿರೋ ಟ್ಯಾಕ್ಸ್ ಹಣನ ಈ ಥರ ಪೋಲ್ ಮಾಡ್ತಿದ್ರೆ, ಆಮೇಲೆ ಇನ್ನೊಬ್ಬ ಚೀಫ್ ಮಿನಿಸ್ಟರ್ ಬರ್ತಾರೆ ನೆಕ್ಸ್ಟ್ ಇಯರು, ಅವರು ಇದು ಸರಿ ಇಲ್ಲ ಇನ್ನು ಗಲಾಟೆ ಮಾಡ್ತಾರೆ ಜನ, ಇನ್ನೊಂದು ಸರ್ವೆ ಮಾಡ್ತಾರೆ. ನೂರ ಅರವತ್ತು ಕೋಟಿ ನೂರ ಎಪ್ಪತ್ತು ಕೋಟಿ ಇದೇ ಥರ ಮಾಡ್ತಾ ಇದ್ದು ಅಂದರೆ ಎಲ್ಲಿ ಎಲ್ಲಿ ಹೋಗಿ ನಿಲ್ಲತ್ತಿದು? ಈ ಈ ಸರ್ವೆ ಮಾಡೋ ಉದ್ದೇಶನೇ ಇದು ಸರಿಯಾದ ಮಾಹಿತಿ ಸಿಗಲಿ ಅಂತ ಗೌರ್ಮೆಂಟ್ಗೆ. ಆದರೆ ಯಾವುದೇ ರೀತಿಯಿಂದಲೂ ಇದು ಸರಿಯಾದ ಮಾಹಿತಿ ಬರಲ್ಲ. ಆಮೇಲೆ ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಥವಾ ಯಾವುದೇ ಜಾತಿ ಸಮೀಕ್ಷೆ ಆಗಬೇಕು ಅಂದರೆ ನನ್ನ ಪ್ರಕಾರ ನಮಗೊಂದು ಲಾಗಿನ್ ಪಾ ಇದು ಕೊಡಬೇಕು, ಅಥವಾ ಒಂದು ವೆಬ್ಸೈಟು ಅಥವಾ ಒಂದು ಯೂಸರ್ I D password ಕೊಡಬೇಕು ನಮಗೆ, ಅಥವಾ ಒಂದು ಸ್ಪೆಸಿಫಿಕ್ ಇವತ್ತಿಗೆ ಒಂದು ಸಾವಿರನೋ ಹತ್ತು ಸಾವಿರನೋ ಐವತ್ತು ಸಾವಿರನೋ ಆ ಥರ ಜನ ಲಾಗಿನ್ ಮಾಡಿ ಅಥವಾ ಏರಿಯಾ ವೈಸ್ ಲಾಗಿನ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಲಾಗಿನ್ ಮಾಡಬೇಕು. ಆ್ಯಕ್ಚುಲಿ ಈ ಒಂದು ಮೂ ಒಂದು ಒಂದು ತಿಂಗಳು ಅಥವಾ ಎರಡು ತಿಂಗಳ ಕೆಳಗೆ ಯಾರೋ ಬಂದಿದ್ದರು, ಯಾರೋ ಟೀಚರ್ಸ್ ಅಂತವ್ರು, ಯಾರೋ ಅದರ ಜೊತೆ ಯಾರೋ ಎಮ್ ಎಲ್ ಎ ಕಳಿಸಿದ್ದಾರೆ ಅಂತಂದರು, ಯಾರೋ ಇವ್ರು ಕಳಿಸಿದ್ದಾರೆ. ಹಿಂಗೆ ಅದನ್ನು ಜಿನ್ಯೂನಿಟಿ ಹೆಂಗೆ ಕಂಡುಹಿಡಿಯೋದು ಅದು ಒಂದು ಗೊತ್ತಾಗೋದಿಲ್ಲ. ಒಂದು ಫಸ್ಟು ಅದು ಯಾವುದೋ I D card ತೋರಿಸ್ತಾರೆ, ಎಮ್ ಎಲ್ ಎ ಕಳಿಸಿದ್ದಾರೆ ಅಂತಾರೆ, ಇದೆಲ್ಲ ನಂಬಕ್ಕೆ ಬರೋದಿಲ್ಲ ಇದೆಲ್ಲ. ಯಾಕಂದರೆ ಇದು ಜಿನೈನ್ ಇದ್ರೂ ಈ ಥರ ನಂಬಕ್ಕಾಗೋದಿಲ್ಲ ಇವಾಗ ಇವತ್ತಿನ ಕಾಲದಲ್ಲಿ. ಯಾರೋ ಬರ್ತಾರೆ, ಯಾರೋ ಸರ್ವೆ ಮಾಡ್ತಾರೆ. ಆಮೇಲೆ that lady was writing on a white paper, ನಾನು ಹೇಳಿದ ಡೀಟೇಲ್ಸ್ ಬರ್ಕೊಂಡ್ರು ಅವರು, ಅದನ್ನೇ ಅವ್ರು ಫೀಡ್ ಮಾಡ್ತಾರೆ ಅಂತ ಏನು ಗ್ಯಾರಂಟಿ?
ಮ್ಯಾನ್ಯುಯಲ್ ಎರರ್ ಆಗುತ್ತೆ ಇದ್ರೊಳಗೆ.
ಬಟ್ ಈ ಸದ್ಯಕ್ಕೆ ಈ ಸಮೀಕ್ಷೆ ಬಗ್ಗೆ ಯಾರು ಬಂದು
ಏನೂ ಇಲ್ಲ, ನಮ್ಗೇನು ಗೊತ್ತೇ ಇಲ್ಲ. ಇದು ಇದು ಕಂಪ್ಲೀಟ್ ಬೋಗಸ್ಸು, ಇದು ಅಟ್ಟರ್ ವೇಸ್ಟ್ ಆಫ್ ಮನಿ.
ನಾವು ನಿನ್ನೆ ಸಾಯಂಕಾಲ ನೋಡಿದ್ವಿ, ನಮಗೂ ಶಾಕ್ ಆಯಿತು. ಯಾವಾಗ ಹಾಕಿದ್ರು, ಯಾರು ಬಂದು ಹಾಕಿದ್ರು ಅಂತ ಗೊತ್ತಾಗಿಲ್ಲ. ನಮಗೂ ಇಂಟಿಮೇಟೆಡ್ ಮಾಡಿಲ್ಲ ಇದ್ರ.
ಅಲ್ಲಿ ನೀವು ಅದು ಸ್ಟಿಕ್ಕರ್ ಓದಿದ್ದೇನು, ಏನಿದೆ ಹೇಳಿದ್ರಲ್ಲಿ? ಆ ಜಾತಿ ಸಮೀಕ್ಷೆ ಪೂರ್ಣ
ಅಷ್ಟೇ, ಜಾತಿ ಸಮೀಕ್ಷೆ ಅಂತ ಅಷ್ಟು ಬರ್ದಿತ್ತು. ಬಟ್ ಯಾವಾಗ ಬಂದರು ಅಂತ ಗೊತ್ತಾ? ಮೇಲ್ಗಡೆ ಮನೆಗೆ ಹಾಕ್ಲಿಲ್ಲ, ಬರೀ ಗ್ರೌಂಡ್ ಫ್ಲೋರ್ ಎಲ್ಲೆಲ್ಲಿದೆ ಒಂದು ಮನೆಗೆ ಹಾಕಿ ಹೋಗಿದ್ದಾರೆ.
ಹಾಕೋದು ಹೋಗೋದು.
ಎಷ್ಟು ಮನೆ ಇದೆ ಎಲ್ಲರಿಗೂ ಹಾಕಿಲ್ಲ ಅವರು, ಒಂದು ಬಿಲ್ಡಿಂಗ್ ಹಾಕಿ ಹೋಗಿದ್ದಾರೆ ಅಷ್ಟೇ.